Hi all, welcome back to my YouTube channel. Weekend ಬಂತು ಅಂತಂದರೆ ಮುಂದಿನ ವಾರಕ್ಕೆ ಏನೇನು ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋದೇ ಕೆಲಸ ಆಗುತ್ತೆ. ಯಾಕಂತಂದರೆ ವರ್ಕಿಂಗ್ ಪೇರೆಂಟ್ಸ್ ಇರಬಹುದು ಅಥವಾ ಮನೆಯಲ್ಲೇ ವರ್ಕ್ ಮಾಡುವಂತಹ ಪೇರೆಂಟ್ಸ್ಗೆ ಈ ರೀತಿ ಮುಂದಿನ ವಾರಕ್ಕೆ ಬೇಕಾಗಿರೋದನ್ನು ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳೋದು it's a big task. And ಈ ರೀತಿ ಪ್ಲ್ಯಾನ್ ಮಾಡಿಕೊಂಡಾಗ ಮುಂದಿನ ವಾರದಲ್ಲಿ ಸ್ವಲ್ಪ ಬರ್ಡನ್ ಕಡಿಮೆ ಆಗೋದು ವೆರಿ ಟ್ರೂ. ಸ್ಯಾಟರ್ಡೇ ಅದಿತಿಗೆ ಫ್ರೂಟ್ಸ್ನ ನಾವು ಪರ್ಚೇಸ್ ಮಾಡಬೇಕಾಗಿತ್ತು. ಅಂತಂದರೆ ಎವ್ರಿ ಸ್ಯಾಟರ್ಡೇ ಅಥವಾ ಸಂಡೇ ಅದಿತಿಗೆ ಫ್ರೂಟ್ಸ್ನ ನಾವು ಪ್ಲ್ಯಾನ್ ಮಾಡ್ತೀವಿ. ಇವತ್ತೂ ಸಹ ಅದಿತಿ, ನಾನು, ಡ್ಯಾಡ ಮೂರು ಜನನೂ ಹೋಗಿ ಅದಿತಿಗೆ ಮುಂದಿನ ವಾರಕ್ಕೆ ಬೇಕಾಗಿರುವಂತಹ ಫ್ರೂಟ್ಸು ಮತ್ತು ಮನೆಗೆ ಯಾವ್ದ್ಯಾವ್ದು ಫ್ರೂಟ್ಸ್ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಳ್ತಾ ಬಂದ್ವಿ. ನನಗೆ ಡಿ ಎಮ್ ಸಹ ತುಂಬ ಜನ ಮಾಡ್ತೀರಾ ಅಂತಂದರೆ ನೀವು ಅದಿತಿಗೆ ಯಾವ್ಯಾವ ಹಣ್ಣು ಕೊಡ್ತೀರಾ? ಕೆಲವೊಂದು ಸಲ ನಾನು ಸ್ಟೋರೀಸ್ಗೆ ಸ್ನ್ಯಾಕ್ನ ಅಪ್ಡೇಟ್ ಮಾಡಿದಾಗ ಕೇಳ್ತೀರಾ, ಈ ಹಣ್ಣು ಕೊಟ್ಟರೆ ಕೋಲ್ಡ್ ಆಗುತ್ತಾ, ಹಣ್ಣು ಅದಿತಿಗೆ ಕೊಡ್ತೀರಲ್ಲ ನೀವು ಕೋಲ್ಡ್ ಆಗಲ್ವಾ, ಬಾಳೆಹಣ್ಣನ್ನು ದಿನಾಗಲೂ ಕೊಡ್ತೀರಲ್ವಾ ಕೋಲ್ಡ್ ಆಗಲ್ವಾ ಅಂತ. ಅದನ್ನು ಒಂದು ನಾನು ಅಡ್ರೆಸ್ ಮಾಡೋದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾ ನಾನು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮಗುಗೆ ಕೋಲ್ಡ್ ಆದಾಗ ನೀವು ಹಣ್ಣು ಕೊಡಲೇಬೇಕಾಗತ್ತೆ. ನಿಮಗೆ ವಿಯರ್ಡಾಗಿ ಅನ್ನಿಸ್ತಾ ನಾನು ಹೇಳಿದ್ದು? ಹೌದು, it's definitely true. Complete ವಿಡಿಯೋನ ನೋಡಿ, ಕೆಲವು ಟಿಪ್ಸ್ಗಳನ್ನ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ನಿಮಗೆ ಆ್ಯಪಲ್ ಸ್ಮೂತಿನ ಸಹ ರೆಸಿಪಿ ತೋರಿಸ್ತಿದ್ದೀನಿ. ಆ್ಯಪಲ್ ಸ್ಮೂತಿನ ಮಕ್ಕಳಿಗೆ ಕೊಡೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ ಆ್ಯಂಡ್ ಇದು ತುಂಬ ಒಳ್ಳೆಯದು ಮಕ್ಕಳಿಗೆ. ಸಿಕ್ಸ್ ಮಂತ್ಸಿಂದ ನಾವು ಮಕ್ಕಳಿಗೆ ಆ್ಯಪಲ್ ಸ್ಮೂತಿನ ಮಾಡಿ ಕೊಡ್ಬೋದು. ಇದನ್ನು ನಾವು ತ್ರೀ ಫೋರ್ ಇಯರ್ಸ್ವರೆಗೂ ಮಕ್ಕಳಿಗೆ ಕೊಡ್ಬೋದು. Very easy quick recipe. Recipe ನೋಡಬೇಕು ಅಂತಂದರೆ you have to watch the full video. ಅಲ್ಲಿ ನಾವು ಯಾವ ಯಾವ ಫ್ರೂಟ್ಸ್ ತೊಗೊಂಡ್ವಿ, ಅದಿತಿಗೆ ಈ ವಾರದ ಒಂದು ಫ್ರೂಟ್ಸ್ ಅಂತಂದರೆ ಡಯಟಲ್ಲಿ ಯಾವ್ಯಾವ ಫ್ರೂಟ್ಸ್ನ ಇನ್ವಾಲ್ವ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಮಕ್ಕಳಿಗೆ ನಾವು ಹಣ್ಣುಗಳನ್ನು ಆರು ತಿಂಗಳಿಂದ ಕೊಡ್ಬೋದು. ಯಾವಾಗ ಸಾಲಿಡ್ನ ಶುರು ಮಾಡ್ತೀವಿ ಆವಾಗ ನಾವು ಮಕ್ಕಳಿಗೆ ಹಣ್ಣುಗಳನ್ನ ಕೊಡ್ಬೋದು. ಅದಿತಿ ಅಲ್ಲಿ ದ್ರಾಕ್ಷಿ ತಿಂತಾಯಿದ್ರು, ಕ್ಲೀನಾಗಿ ವಾಶ್ ಮಾಡಿ ಕೊಟ್ಟಿದ್ವಿ, ಬಾಯಲ್ಲಿ ಇಟ್ಕೊಂಡು ಕಚ್ತಾ ಇದ್ರು. ಆ್ಯಂಡ್ ಅಲ್ಲಿ ಅದಿತಿ ಒಂದು ಕ್ಯೂಟ್ ಆಗಿರೋ ಕ್ಯಾಟಿ ನೋಡಿದ್ರು. ಎಲ್ಲಿ ಹೋದ್ರು ಅದಿತಿ ಅವರೇ ಅಂತಂದರೆ ಅಬ್ಸರ್ವ್ ಮಾಡಿರ್ತಾರೆ. ನನಗೆ ಹೇಳ್ತಾ ಇದ್ರು, ಮಮ್ಮ ಅಲ್ಲಿ ಕ್ಯಾಟಿ ನೋಡಿ ಕ್ಯಾಟಿ ನೋಡಿ ಅಂತ. ನಾನು ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಇತ್ತು ಅದು, ಮುದ್ದಾಗಿ ಸಣ್ಣ ಇತ್ತು. ನಾನು ಹೇಳ್ತಿದ್ದೆ ಅದು ಮಮ್ಮ ಕ್ಯಾಟಿ ಮಮ್ಮ ಕ್ಯಾಟಿ ನಂತರನೇ ಇದೆ ಅಂತ. ಸೊ ಫ್ರೂಟ್ಸ್ ಎಲ್ಲ ತೊಗೊಂಡ್ವಿ, ಅಲ್ಲಿಂದ ಹೊರಟ್ವಿ. ಅದಿತಿಗೆ ನಾನು ಒಂದು ವೀಕ್ಗೆ ಅಥವಾ ಒನ್ ಕೆಲವೊಂದು ಸಲ ನಾವು ತಂದಿರೋ ಫ್ರೂಟು ಒಂದೂವರೆ ವೀಕು ಸಹ ಆಗತ್ತೆ. It depends on ಎಷ್ಟು ದಿನ ಮನೇಲಿರ್ತೀವಿ ಅಥವಾ ಸ್ನ್ಯಾಕ್ಗೆ ಬೇರೆ ಏನಾರ ಪ್ಲ್ಯಾನ್ ಮಾಡಿದರೆ ಹಣ್ಣನ್ನು ಕೊಟ್ಟಿರೋದಿಲ್ಲ. ಸೊ ನಾನು ಎಷ್ಟು ಬೇಕೋ ಅಷ್ಟೇ ತೊಗೊಳ್ತೀನಿ. ಎಲ್ಲ ಫ್ರೂಟ್ಸ್ಗಳನ್ನು ಒನ್ ಒನ್ ಕೆ ಜಿ, ಅರ್ಧ ಕೆ ಜಿ ಆ ರೀತಿ ತೊಗೊಳ್ಳೋದಿಲ್ಲ. ನಾವು ತೊಗೊಳ್ಳುವಂತಹ ಒಂದು ಶಾಪಲ್ಲಿ ಫ್ರೂಟ್ಸ್ಗಳು ನಾವು ಎಷ್ಟು ಬೇಕೋ, ಇವಾಗ ಒಂದು ಹಣ್ಣು ನಾನು ಯಾವ್ದು ಇವಾಗ ಆ್ಯಪಲ್ನ ಒಂದೇ ಒಂದು ಹಣ್ಣು ತೊಗೊಳ್ತೀನ ಆ ರೀತಿಯೂ ತೊಗೊಳ್ಬೋದು, ಅಥವಾ ಎರಡು ಬೇಕು ನಾನು ಆ ರೀತಿಯೂ ತೊಗೊಳ್ಬೋದು. ಸೊ ನಾನು ಆ ಸ್ಟೋರ್ಗೆ ಹೋಗಿ, ಅಂತಹ ಸ್ಟೋರ್ಗೆ ಹೋಗಿ ನಾನು ಅಂದರೆ ಹಣ್ಣುಗಳನ್ನ ನಾವು ಪರ್ಚೇಸ್ ಮಾಡೋದು. ಆ್ಯಂಡ್ ಆ ರೀತಿ ತಂದಾಗ ಮನೆಯಲ್ಲಿ ವೇಸ್ಟು ಆಗೋದಿಲ್ಲ. ಆ್ಯಂಡ್ ಜಾಸ್ತಿ ಫ್ರೂಟ್ಸ್ಗಳನ್ನ ಮಕ್ಕಳಿಗೆ ವಾರದಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೋದು. ಆ್ಯಂಡ್ ಫ್ರೂಟ್ ವಿಚಾರಕ್ಕೆ ಬರೋದಾದರೆ, ಒಂದೇ ಅಂದರೆ ಒಂದು ವಾರದಲ್ಲಿ ಅದಿತಿಗೆ ಯಾವ್ಯಾವ ಫ್ರೂಟ್ಸ್ನ ಕೊಡ್ತೀನಿ ಅಂತಂದರೆ, ಬಾಳೆಹಣ್ಣಂತೂ ಡೈಲಿ ಕಂಪಲ್ಸರಿ ಒಂದರಿಂದ ಎರಡು ಬಾಳೆಹಣ್ಣು ಅದಿತಿ ತಿಂದೇ ತಿಂತಾರೆ. ಅವ್ರಿಗೆ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ಈ ವಾರ ಲಾಸ್ಟ್ ವೀಕ್ ನಾನು ಸೊಪ್ ಸಪೋಟ ತಂದಿದ್ದೆ, ಅದಾದಮೇಲೆ ದ್ರಾಕ್ಷಿ ಸಹ ಕೊಟ್ಟಿದ್ದೆ. ಈ ವಾರ ಅಂದರೆ ಲಾಸ್ಟ್ ವೀಕ್ ಕೊಟ್ಟಿದ್ದಂತಹ ಹಣ್ಣನ್ನೆಲ್ಲ ಮಿಸ್ ಮಾಡಿದ್ದೀನಿ. ದಾಳಿಂಬೆ ಮತ್ತು ಆ್ಯಪಲ್ ಕಂಪ್ಲೀಟ್ಲಿ ಎವ್ರಿ ವೀಕ್ ನಾವು ಅದನ್ನು ಸ್ವಿಚ್ ಮಾಡ್ತಾನೆ ಇರ್ತೀವಿ. ಅಂತಂದರೆ ಕಂಪಲ್ಸರಿ ಇದ್ದೇ ಇರುತ್ತೆ. ಏನಕ್ಕಂತಂದರೆ one apple a day keeps doctors away ಅಂತ ಹೇಳ್ತಾರಲ್ಲ, ತುಂಬ ಒಳ್ಳೆಯದು ಆ್ಯಪಲ್ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಆ್ಯಪಲು ಮತ್ತು ದಾಳಿಂಬೆನ ನಾವು ಅದು ಕಂಟಿನ್ಯೂಸ್ ಆಗಿ ತರ್ತೀವಿ. ಈ ಬಟರ್ ಫ್ರೂಟ್ ಇರ್ಬೋದು, ಪ್ಲಮ್ ಇರ್ಬೋದು, ಆರೆಂಜ್ ಇರ್ಬೋದು, ಇದನ್ನು ನಾವು ಸ್ವಿಚ್ ಮಾಡ್ತಾ ಇರ್ತೀವಿ. ಅಂತಂದರೆ ಈ ವಾರ ತಂದರೆ ಅದು ನೆಕ್ಸ್ಟ್ ವಾರ ತರೋದಿಲ್ಲ. ಆ್ಯಂಡ್ ಬಟರ್ ಫ್ರೂಟು ಸಹ ತೊಗೊಂಡು ಬಂದೆ. ಇದು ಆಲ್ಮೋಸ್ಟ್ ಹಣ್ಣಾಗಿದೆ. ಅಂತಂದರೆ ನೀವು ಹಿಂಗೆ ಪ್ರೆಸ್ ಮಾಡಿ ನೋಡಿದಾಗ ಒಂದು ಸ್ವಲ್ಪ ಒಳಗಡೆ ಹೋಗಿದ್ರೆ ಇನ್ನೊಂದು ಎರಡು ದಿನ ಮೂರು ದಿನದಲ್ಲಿ ಇದು ಹಣ್ಣಾಗುತ್ತೆ. ಇದನ್ನು ಬಟರ್ ಫ್ರೂಟ್ ಜ್ಯೂಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಇವತ್ತಿನ ಹಣ್ಣು ನಾನು ಅದಿತಿಗೆ ಕೊಟ್ಟಿದ್ದು ಆ್ಯಪಲ್. ಆ್ಯಪಲಲ್ಲಿ ಕೆಲವೊಂದ್ಸಲ ಅದೇ ರೀತಿ ಸಿಂಪಲ್ ಆಗಿ ಆ್ಯಪಲ್ನ ಕಟ್ ಮಾಡ್ಕೊಂಡ್ರೆ ಅದಿತಿ ಆರಾಮಾಗಿ ತಿಂತಾರೆ. ಬಟ್ ಒಂದು ಒಂದ್ಸಲ ತಿನ್ನಲ್ಲ, ಮನೆಯಲ್ಲೆಲ್ಲ ಹರಡ್ತಾರೆ. ಬಟ್ ಕೆಲವೊಂದ್ಸಲ ಮಕ್ಕಳಿಗೆ ನಾವು ಕಂಪ್ಲೀಟ್ ಆ ಒಂದು ಡಯಟ್ ಹೋಗಲೇಬೇಕು, ನಾವೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವೋ ಅದು ಹೋಗಲೇಬೇಕು ಅಂತ ಅಂದಾಗ ನಾನು ಈ ರೀತಿ ಆ್ಯಪಲ್ ಸ್ಮೂತಿನ ಅದಿತಿಗೆ ಮಾಡ್ಕೊಡ್ತೀನಿ. It's very easy. ಯಾವುದೇ ರೀತಿ ತುಂಬ ಏನು ನಮಗೆ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ ಈ ಸ್ಮೂತಿ ಮಾಡೋದಕ್ಕೆ. ನೆಕ್ಸ್ಟು ಅಂತಂದರೆ ಸೋಮವಾರದಿಂದ ನೆಕ್ಸ್ಟ್ ಶನಿವಾರ ಅಥವಾ ಭಾನುವಾರದವರೆಗೂ ಅದಿತಿಗೆ ಆರೆಂಜ್ ಇರುತ್ತೆ, ಪಪಾಯ ಇರುತ್ತೆ ಮತ್ತು ದಾಳಿಂಬೆ ಇರುತ್ತೆ. ಆ್ಯಂಡ್ ಈ ಸಲ ಎರಡು ಪ್ಲಮ್ ಸಹ ತಂದಿದ್ದೀನಿ. ಪ್ಲಮ್ ಒಂದು ಪ್ಲಮ್ ಕಂಪ್ಲೀಟಾಗಿ ಹಣ್ಣಾಗಿದೆ, ಇನ್ನೊಂದು ಇನ್ನೊಂದು ಸ್ವಲ್ಪ ಕಾಯಿ ಥರ ಇದೆ. ಅದನ್ನು ನಾನು ಒಂದು ಮಿಡ್ ವೀಕಿಗೆ ಯೂಸ್ ಮಾಡ್ಬೋದು. ಪ್ಲಮ್ಮಲ್ಲಿ ಯಾವ ರೀತಿ ಅದಿತಿಗೆ ರೆಸಿಪಿ ಮಾಡ್ಕೊಡ್ತೀನಿ ಅಂತ ಆ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಪ್ಲಮ್ ತುಂಬ ಒಳ್ಳೆಯದು ಮಕ್ಕಳಿಗೆ ಕೊಡೋದ್ರಿಂದ. ಆ್ಯಂಡ್ ಪಪಾಯನ ಮಿಡ್ ವೀಕಲ್ಲಿ ಅಂದರೆ ಟ್ಯೂಸ್ಡೇ ಅಥವಾ ವೆಡ್ನೆಸ್ಡೇ ಅದನ್ನು ನಾವು ಕುಯ್ತೀವಿ, ಅಂತಂದರೆ ಅದನ್ನು ಕಟ್ ಮಾಡಿ ಅದಿತಿಗೆ ಕೊಡ್ತೀವಿ. ಆ್ಯಂಡ್ ಆರೆಂಜ್, ಈ ಸಣ್ಣ ಸಣ್ಣ ಆರೆಂಜ್ ಏನಿದೆ ಅದೆಲ್ಲ ಮನೆಗೆ. ಎರಡು ಸ್ವೀಟ್ ಆರೆಂಜ್ ಅದಿತಿಗೆ ತುಂಬ ಇಷ್ಟ. ನಾನು ಪ್ರೆಗ್ನೆನ್ಸಿಯಲ್ಲೂ ಇದೇ ತಿಂದಿದ್ದು. ಆವಾಗ ನಾನು ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಹತ್ರ ನಾನು ಪರ್ಚೇಸ್ ಮಾಡ್ತಿದ್ದಿದ್ದು, ಕ್ರುವಿ ಅಲ್ಲೇ ತೊಗೊಂಡು ಬರ್ತಿದ್ರು. ಆವಾಗ ಅಲ್ಲಿ three hundred per K G ಅಂತಂದರೆ ಸೀಸನ್ ಇಲ್ಲ ಅಂತಂದ್ರೂ ಆ ಆರೆಂಜ್ ಸಿಗ್ತಾಯಿತ್ತು. ಸೊ ಪ್ರೆಗ್ನೆನ್ಸಿಯಿಂದ ಅದಿತಿಗೆ ಅದು ತಿಂದು ತಿಂದು ತುಂಬ ಇಷ್ಟ. ಸೊ ಅದಕ್ಕೆ ನಾವು ಅದನ್ನೇ ತರ್ತೀವಿ. ಆ್ಯಂಡ್ ಈ ಸಲ ಬಟರ್ ಫ್ರೂಟು ಒಂದು ಇನ್ವಾಲ್ವ್ ಆಗಿದೆ ಈ ಇವತ್ತಂದರೆ ಮುಂದಿನ ವಾರದ ಒಂದು ಅದಿತಿಯ ಫ್ರೂಟ್ ಲಿಸ್ಟಲ್ಲಿ. ಮೋಸ್ಟ್ಲಿ ಅದಿತಿಗೆ ನಾನು ಪೈನಾಪಲು, ಮ್ಯಾಂಗೋ, ಜಾಕ್ ಫ್ರೂಟು ಮತ್ತು ಗ್ರೇಪ್ಸ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಕೊಟ್ಟರು ಸಹ ಸ್ವಲ್ಪ ಲಿಮಿಟೇಷನಲ್ಲೇ ಕೊಡ್ತೀನಿ. ಆ್ಯಪಲ್ ಇರ್ಬೋದು, ದಾಳಿಂಬೆ ಇರ್ಬೋದು ಅಥವಾ ಸಪೋಟ ಇರ್ಬೋದು, ಪಪಾಯ ಇರ್ಬೋದು, ಇದನ್ನು ಯಾವುದೇ ರೀತಿ ಮಾಡರೇಷನ್ ಮಾಡೋದಿಲ್ಲ. ಅದಿತಿ ಎಷ್ಟು ತಿಂತಾರೋ ಅಷ್ಟು ಕೊಡ್ತೀನಿ. ಆದರೆ ಈ ಒಂದು ಫ್ರೂಟ್ಸ್ಗಳಿದೆಲ್ಲ, ನಾಲ್ಕು ಫ್ರೂಟ್ ನಾನು ಯಾವ್ಯಾವ್ದು ಹೇಳಿದೆ, ಪೈನಾಪಲ್ಲು ಮತ್ತು ಮ್ಯಾಂಗೋ, ಹಲಸಿನ ಹಣ್ಣು ಮತ್ತು ದ್ರಾಕ್ಷಿ, ನೀವು ಸ್ವಲ್ಪ ಮಕ್ಕಳಿಗೆ ಅವಾಯ್ಡ್ ರೀತಿಯಲ್ಲೇ ಕೊಡಬೇಕಾಗತ್ತೆ, ಅಂದರೆ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ.
ಆ್ಯಪಲ್ ಸ್ಮೂತಿ ಮಾಡ್ಕೊಳ್ಳೋದಕ್ಕೆ ನಾನು ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಿದ್ರು, ಅಷ್ಟರಲ್ಲಿ ನಾನು ಆ್ಯಪಲ್ ಸ್ಮೂತಿ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಆ್ಯಪಲ್ನ ಕ್ಲೀನಾಗಿ ಎರಡು ಸೈಡ್ ಕಟ್ ಮಾಡಿಕೊಂಡು ಈ ಸ್ಕಿನ್ನ ಪೀಲ್ ಮಾಡ್ಕೊಳ್ಬೇಕು. ಕೆಲವರು ಸ್ಕಿನ್ನ ಹಾಕ್ತಾರೆ ಅಂತಂದರೆ ಆ ಒಂದು ಏನಂತ ಹೇಳ್ತೀವಿ, ಆ್ಯಪಲ್ ಸಿಪ್ಪೆನ ಕೆಲವರು ಜ್ಯೂಸಸ್ಗೆ ಮಕ್ಕಳಿಗೆ ಕೊಡ್ತಾರೆ. ದಯವಿಟ್ಟು ಕೊಡೋಕೆ ಹೋಗಬೇಡಿ, ಯಾಕಂತಂದರೆ ಇದರಲ್ಲಿ ವ್ಯಾಕ್ಸ್ನ ಹಾಕಿರ್ತಾರೆ. ಆ್ಯಪಲ್ ಶೈನಿಂಗ್ ಆಗಿ ಕಾಣೋದಕ್ಕೆ ವ್ಯಾಕ್ಸ್ನ ಹಾಕಿರ್ತಾರೆ. ಈ ರೀತಿ ವ್ಯಾಕ್ಸು ಮಕ್ಕಳ ಆರೋಗ್ಯಕ್ಕೆ ತುಂಬ ಕೆಟ್ಟದು. ದಯವಿಟ್ಟು ಇದನ್ನು ಸ್ಕಿನ್ನನ್ನು ಕಂಪ್ಲೀಟಾಗಿ ಪೀಲ್ ಮಾಡಿ ನೀವು ಆ್ಯಪಲ್ನ ಕೊಡ್ಬೋದು. ಆರು ತಿಂಗಳಿಂದನೇ ನೀವು ಈ ಸ್ಮೂತಿನ ಹೇಗೆ ಕೊಡೋದು ಅಂತಂದರೆ, ಇದೇ ರೀತಿ ಆ್ಯಪಲ್ನ ನೀವು ಕಂಪ್ಲೀಟಾಗಿ ಈ ರೀತಿ ಸ್ಕಿನ್ನ ಪೀಲ್ ಮಾಡಿ ಸ್ಟೀಮ್ ಮಾಡಿ ಮಕ್ಕಳಿಗೆ ತುಪ್ಪ ಹಾಕಿ ಒಂದು ಸ್ವಲ್ಪ ಮೆಣಸು ಉಪ್ಪನ್ನ ಹಾಕಿ ಕೊಡ್ಬೋದು. ಸ್ಮೂತಿ ಹೇಗೆ ಮಾಡೋದು ಅಂತಂದರೆ, ಮಿಕ್ಸರ್ ಜಾರ್ಗೆ ಈ ಒಂದು ಸ್ಲೈಸ್ ಮಾಡ್ಕೊಂಡಿರುವಂತಹ ಆ್ಯಪಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂತಂದರೆ ಗ್ರೈಂಡ್ ಮಾಡಿ ಅದಕ್ಕೆ ನೀವು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಇದು ಏನು ಮೆಣಸಿನ ಪೌಡರು, ಜೀರಾ ಪೌಡರ್ ಇರುತ್ತಲ್ಲ ಅದನ್ನು ಹಾಕಿ ಮಕ್ಕಳಿಗೆ ತಿನ್ನಿಸ್ಬೋದು. ಅಥವಾ ಮಗು ಇನ್ನೂ ತಿಂತಿಲ್ಲ ಅಂತಂದರೆ ನೀವು ಸ್ಮೂತಿ ಅಂತಂದರೆ ಮಗು ಒಂಬತ್ತು ತಿಂಗಳಿಂದನೇ ಸ್ಮೂತಿ ಮಾಡಿಕೊಡ್ಬೋದು. ನೀವು ಒಂದು ವರ್ಷ ಆಗಿರುವಂತಹ ಮಕ್ಕಳಿಗೆ ಮಾತ್ರ ನೀವು ಹಾಲನ್ನು ಬಳಸಬೇಕಾಗತ್ತೆ, ಇಲ್ಲ ಅಂತಂದರೆ ಫಾರ್ಮುಲಾ ಮಿಲ್ಕ್ ಬಳಸಿ ನೀವು ಮಾಡ್ಬೋದು. ಆದರೆ ಹಸು ಹಾಲನ್ನ ನೀವು ಬಳಸಬೇಕು ಅಂತಂದರೆ ಮಗುಗೆ ಒಂದು ವರ್ಷ ಆಗಿರಲೇಬೇಕು. ಅಯ್ಯೋ ಸ್ಮೂತಿಗೆ ಮಾತ್ರ ಕೊಡ್ಬೋದಲ್ವಾ ಅಂತ ಕೆಲವರು ಕೊಡ್ತಾರೆ. ನನಗೆ ತುಂಬ ಜನ ಡಿ ಎಮ್ ಮಾಡ್ತಾರೆ, ಮೇಡಮ್ ನಾವು ಹಸು ಹಾಲು ಕೊಡಲ್ಲ, ಆದರೆ ರಾಗಿ ಸರಿಗೆ ಮಾತ್ರ ಹಸು ಹಾಲು ಹಾಕ್ತೀವಿ. ಇದು ಇಂಡೈರೆಕ್ಟ್ಲಿ ಕೊಟ್ಟ ಹಾಗೆ ಅಲ್ವಾ, ಮಗುಗೆ ಹಸು ಹಾಲನ್ನ ತಡ್ಕೊಳ್ಳುವಂತಹ ಶಕ್ತಿ ಒಂದು ವರ್ಷದ ಒಳಗಡೆ ಮಗುವಿನ ಕಿಡ್ನಿಗೆ ಇರೋದಿಲ್ಲ. ನಿಮಗೆ ಅದು ಕೊಡಲ್ಲ ಅಂತ ಅನ್ಸುತ್ತೆ ಸ್ವಲ್ಪ ಪ್ರಮಾಣ ಅನ್ಸಿದ್ರು, ಬಟ್ ಮಗುವಿನ ಕಿಡ್ನಿಗೆ, ಪುಟ್ಟ ಪುಟ್ಟ ಕಿಡ್ನೀಸ್ಗೆ ಅದು ತುಂಬ ಹೆವಿ ಅನ್ಸುತ್ತೆ. ದಯವಿಟ್ಟು ನೀವು ಹಸು ಹಾಲನ್ನ ಒಂದು ವರ್ಷದ ಒಳಗಡೆ ಕೊಡಬೇಡಿ. ನಾನು ಈ ರೀತಿ ಆ್ಯಪಲ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ಅಂತಂದರೆ ಪೀಲ್ ಮಾಡಿ ತೊಳೆದುಕೊಂಡು ಸ್ಲೈಸಸ್ ಮಾಡಿ ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತೀನಿ. ಮಕ್ಕಳಿಗೆ ಕೋಲ್ಡ್ ಆದಾಗ ಮನೆಯಲ್ಲಿ ಫ್ರೂಟ್ಸ್ಗಳನ್ನ ತರೋದೇ ಕೆಲವರು ಕಡಿಮೆ ಮಾಡಿಬಿಡ್ತಾರೆ. ಅಂತಂದರೆ ಪೇರೆಂಟ್ಸ್ಗಳಿಗೆ ತುಂಬ ಭಯ, ಮಕ್ಕಳಿಗೆ ಕೋಲ್ಡ್ ಆಗಿದೆ ಅಂತಂದರೆ ಫ್ರೂಟ್ಸ್ಗಳನ್ನ ಕೊಡಬಾರ್ದು. ಮನೆಯಲ್ಲಿ ಫ್ರೂಟ್ಸ್ಗಳಿದ್ರು ಹಣ್ಣುಗಳಿದ್ರೂ ಸಹ ಹಣ್ಣುಗಳನ್ನ ಮಕ್ಕಳಿಗೆ ಕೊಡೋದೇ ಇಲ್ಲ. ಅಯ್ಯೋ ಇರು ಸುಮ್ಮನೆ ಇರು, ಕೋಲ್ಡ್ ಆಗುತ್ತೆ ಮಗುಗೆ, ಯಾಕೆ ಸುಮ್ಮನೆ ಹಣ್ಣು ಕೊಡಬೇಕು ಅಂತ ಆ ರೀತಿ ಮಾಡ್ತಾರೆ. ಆ ರೀತಿಯೆಲ್ಲ ಏನೂ ಇಲ್ಲ. ಮಕ್ಕಳಿಗೆ ಕೋಲ್ಡ್ ಆಗಿರಲಿ, ಕಾಫ್ ಆಗಿರಲಿ, ಏನೇ ಇರಲಿ, ಮಕ್ಕಳಿಗೆ ಏನೇ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಇರಲಿ, ಜ್ವರ ಇರಲಿ, ಮಕ್ಕಳಿಗೆ ಹಣ್ಣುಗಳನ್ನ ಕೊಡೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಬೇಗ ಸುಧಾರಿಸ್ಕೊಳ್ಳುವಂತಹ ಶಕ್ತಿ ಆ ಹಣ್ಣುಗಳು ಕೊಡುತ್ತೆ. ಆ್ಯಪಲ್ ಇರ್ಬೋದು, ಪಪ್ಪಾಯ ಇರ್ಬೋದು, ದಾಳಿಂಬೆ ಇರ್ಬೋದು, ಸಪೋಟೊ ಇರ್ಬೋದು, ಅಥವಾ ಪರಂಗಿ ಹಣ್ಣಿರ್ಬೋದು. ನಾನು ನಮ್ಮ ಒಂದು ಲೊಕ್ಯಾಲಿಟಿಯಲ್ಲಿ ಅಂತಂದರೆ ನಮ್ಮ ಒಂದು ಪ್ರಾದೇಶಿಕವಾಗಿ ಸಿಗುವಂತಹ ಹಣ್ಣುಗಳನ್ನ ಹೇಳ್ತಿದ್ದೀನಿ. ನೀವು ಬೇರೆ ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಫ್ಯಾಷನ್ ಫ್ರೂಟ್ ಇರ್ಬೋದು, ಅದನ್ನು ಎಲ್ಲನೂ ಕೊಡ್ಬೋದು, ಯಾವುದೂ ಬೇಡ ಅಂತ ಹೇಳೋದಿಲ್ಲ. ಆದರೆ ನಾನು ಪ್ರತಿಯೊಂದು ವೀಡಿಯೋಸಲ್ಲೂ ನಾನು ಟಿಪ್ಸ್ನ ಹೇಳ್ತೀನಿ ಏನಂತಂದರೆ, ನಮಗೆ ಸಿಗುವಂತಹ ಲೋಕಲ್ ಅಂಗಡೀಸ್ಗಳಲ್ಲಿ ತಂದರೆ ಮಾತ್ರ ನಮ್ಮ ಮಕ್ಕಳಿಗೆ ಆ ಹಣ್ಣುಗಳು ಸೇಫ್ ಅಂತ ಹೇಳ್ಬೋದು. ಯಾಕಂತಂದರೆ ಅದನ್ನು ತುಂಬ ದಿನ ರೆಫ್ರಿಜರೇಟರಲ್ಲಿ ಇಟ್ಟು ಏನು ಮಾಡಿ ಅಂತಂದರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಟಾಗ ಮಕ್ಕಳಿಗೆ ಅದು ಒಳ್ಳೇದಾಗೋದಿಲ್ಲ, ಅಂದರೆ ಆರೋಗ್ಯಕ್ಕೆ ತುಂಬ ಕೆಡುಕಾಗತ್ತೆ. ಸೊ ಇದನ್ನು ನಾನು ಆ್ಯಪಲ್ ಸ್ಮೂತಿನ ಮಾಡೋದಕ್ಕೆ ಮಿಕ್ಸರ್ ಜಾರ್ಗೆ ಆ್ಯಪಲ್ನ ಹಾಕ್ಕೊಂಡಿದ್ದೀನಿ. ಒಂದು ಕಂಪ್ಲೀಟ್ ಆ್ಯಪಲ್ನ ಹಾಕ್ಕೊಂಡು ಅದಕ್ಕೆ ನಾನು ಬಿಸಿ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಕೋಲ್ಡ್ ಹಾಲು ಹಾಕೊಳ್ಬೋದು, ಬಟ್ ಅದಿತಿಗೆ ಬಿಸಿ ಹಾಲು ಅವ್ರಿಗೆ ಬಿಸಿ ತುಂಬ ಕುಡಿಯೋದಕ್ಕೆ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬಿಸಿ ಹಾಲನ್ನ ಹಾಕ್ಕೊಂಡು ಆ್ಯಂಡ್ ಒನ್ ಸ್ಪೂನ್ ಅಷ್ಟು ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕಂಪ್ಲೀಟಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಅಂತಂದರೆ ಯಾವುದೇ ರೀತಿ ಲಮ್ಸ್ ಇರೋ ಇಲ್ಲದೆ ಇರೋ ರೀತಿ. ಅದಿತಿಗೆ ಒಂದು ಒಂದ್ಸಲ ಲಮ್ಸ್ ಇದ್ರೂ ಇಷ್ಟ ಆಗುತ್ತೆ. ನಾನು ಅದಕ್ಕೆ ಲಾಸ್ಟಲ್ಲಿ ಅಂತಂದರೆ ಇನ್ನೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ ಲಮ್ಸ್ ಇರೋ ರೀತಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮಗು ಲಮ್ಸ್ ಇಷ್ಟಪಡ್ತಿಲ್ಲ, ನೈನ್ ಮಂತ್ಸ್ ಮಗು ಲಮ್ಸ್ ಇಷ್ಟಪಡ್ತಿಲ್ಲ ಅಂತಂದರೆ ನೀವು ಇದನ್ನು ಸೋಸ್ಕೊಳ್ಬೋದು, ಅಂತಂದರೆ ಸೀವ್ ಮಾಡಿಕೊಂಡು ನೀವು ಮಗುಗೆ ಕೊಡ್ಬೋದು. It's completely healthy, rich, very nutrient ಒಂದು ಸ್ಮೂತಿ. ಮಕ್ಕಳ ವೆಯ್ಟ್ ಗೇನ್ ಆಗುತ್ತೆ. ಆ್ಯಂಡ್ ಆ್ಯಪಲ್ ಮಕ್ಕಳು ತಿನ್ನೋದಿಲ್ಲ ಅಂತಂದರೆ ನೀವು ಈ ರೀತಿ ಮಕ್ಕಳಿಗೆ ಕೊಡ್ಬೋದು. ಫಾರ್ಮುಲಾ ಮಿಲ್ಕ್ ಸಹ ನೀವು ಇದನ್ನು ಇದರಲ್ಲಿ ಯೂಸ್ ಮಾಡ್ಬೋದು. ಆ್ಯಂಡ್ ಮಗು ಒಂದು ವರ್ಷದ ಒಳಗಡೆ ಇದೆ ಅಂತಂದರೆ ನೀರು ಹಾಕಿ ಕೊಡಿ, ಏನೂ ತೊಂದರೆ ಇಲ್ಲ. ಆ್ಯಪಲ್ ಅಂಶ ಮಕ್ಕಳಿಗೆ ಹೋಗುತ್ತೆ, nothing to be worried. Apple ಸ್ಮೂತಿನೂ ready ಆಯಿತು. ಅದಿತಿ ಅವ್ರ ನ್ಯಾಪು ಸಹ ಫಿನಿಶ್ ಮಾಡಿದರು. ಎದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು ಬನ್ನಿ ಅಂತ. ನಾನು ಹೇಳಿದೆ ಆ್ಯಪಲ್ ಸ್ಮೂತಿ ಮಾಡಿದ್ದೀನಿ ಕೊಡ್ತೀನಿ ಅಂತ. ಸೊ ಆಮೇಲೆ ಕುಡಿತೀನಿ ಅಂತಂದರು. ನನಗೆ ಸ್ವಲ್ಪ ಕೆಲಸ ಆಯಿತು. ಸಿಕ್ಸ್ ತರ್ಟಿಗೆ ಒಂದು ಆನ್ಲೈನ್ ಸೆಷನ್ ಇದ್ದಿದ್ದರಿಂದ ನಾನು ಅದಕ್ಕೆ ಸ್ವಲ್ಪ ಪ್ರಿಪೇರ್ ಆಗಬೇಕಾಗಿತ್ತು. ನಾನು ಮಾಡ್ತಿದ್ದೆ. ಈ ರೀತಿ ನಾನೇನಾದರೂ ಕೆಲಸ ಮಾಡುವಾಗ ಲ್ಯಾಪ್ಟಾಪಲ್ಲಿ ಅದಿತಿಯ ಇಂಟರ್ವೆನ್ಷನು ಇದ್ದೇ ಇರುತ್ತೆ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಆಲ್ಫಾಬೆಟ್ಸ್ ಅವರಿಗೆ ಗೊತ್ತಿರೋದ್ರಿಂದ ಅವರು ಹೇಳ್ತಾರೆ ಎ ಬಿ ಅಂತ. ಅಂತಂದರೆ ಎ ಅಲ್ಲಿ ಏನು ನಾನು ಪ್ರೆಸ್ ಮಾಡಿರ್ತೀನೋ, ನಾನು ಹೇಳ್ತಿರ್ತೀನಲ್ಲ, ಅದನ್ನು ರಿಪೀಟ್ ಮಾಡ್ತಾರೆ. ಮಕ್ಕಳು ಎಷ್ಟು ಚೆನ್ನಾಗಿ ನೋಡಿ ಕಲಿತಾರಲ್ವಾ. ಏನು ಕೆಲಸ ಅಪ್ಪ ಅಂತಂದರೆ ಸಿಕ್ಸ್ ತರ್ಟಿಗೆ ನಾನು ಸೆಷನ್ ಮಾಡ್ತೀನಿ ಅಂತಂದರೆ ನಾನು ಪ್ರಿಪೇರ್ ಆಗಬೇಕು ಮಗುಗೆ ಯಾವ ಗೋಲ್ನ ಸೆಟ್ ಮಾಡ್ತಿದ್ದೀನಿ ಅಂತ. ಅದನ್ನೆಲ್ಲ ಮುಗಿಸಿ ಅದಿತಿಗೆ ಫ್ರೆಶ್ ಅಪ್ ಮಾಡಿ ಆ್ಯಪಲ್ ಸ್ಮೂತಿನ ಸಹ ಕೊಟ್ಟೆ. ಅದಿತಿ ಆರಾಮಾಗಿ ಕುಡಿದ್ರು. ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಶುರು ಮಾಡಿದ್ರು. ಇದೇನಿದು?
Ten, ten,
tongue. Okay. ಇದೇನಿದು?
seven,
shoulder. ಇದು ಏನಂತಾರೆ?
ah,
ಮೌತ್.
Bird,
ಹ್ಮ್ next ಇದೇನಿದು?
donut,
shoulder ಹಿಂದೆಗಡೆ ಬ್ಯಾಕ್.
bat,
ಹ್ಮ್ next ಇದೇನಿದು ಪಪ್ಪು?
ಕಾಲು,
ಕಾಲು, ಲೆಗ್ಸ್.
ನೀ,
ಹ್ಮ್ ಇದೇನಿದು?
ಕಾಲು, ಕಾಲು,
ಇದು ಫೂಟ್, ಪಾದ.
ಪಾದ,
ಹ್ಮ್ ಇದೇನಿದು?
ಕಿವಿ,
ಕಿವಿ. ಓಕೆ. ಇದೇನಿದು?
ಬ್ಯಾಕ್,
ಹಾ
ಶೋಲ್ಡರ್, ಶೋಲ್ಡರ್,
ಹಾ ಏನಿದು? ಎಲ್ಲಿದೆ ಅದಿತಿಗೆ? ಎಲ್ಲಿದೆ ಇದು? ಏನದು? ಕೂದಲು.
ಕೂದಲು,
ಹ್ಮ್ ಇದು ಇದೇನಿದು? ಇದೇನಿದಪ್ಪ?
ಕೈ, ತೊಡೆ,
ಕೈಯಲ್ಲ, ತೊಡೆ. ಹ್ಮ್ ನೆಕ್ಸ್ಟ್ ಇದೇನಿದು?
ಕೈ,
ಇದು ಕೈ ತರ ಕಾಣಿಸ್ತಾ ಇದೆಯಾ ನಿಮ್ಗೆ? ಇದು ಮಂಡಿ. ಮಂಡಿ, ನೀ.
ಮಂಡಿ, ನೀ,
ಹ್ಮ್ ಇದೇನಿದು?
Nose,
Nose. Good job. ಮೂಗು.
ಮೂಗು,
ಇದೇನಿದು?
Lips, very good. ತುಟಿ.
Tutti.
ನೋಡಿದ್ರಿ ಅಲ್ವಾ ಅದಿತಿ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿನ ಅಂತಂದರೆ ಬಾಡಿ ಪಾರ್ಟ್ಸ್ ಆ್ಯಕ್ಟಿವಿಟಿನ ಆಲ್ಮೋಸ್ಟ್ ಎಲ್ಲನೂ ಐಡೆಂಟಿಫೈ ಮಾಡ್ತಾರೆ. ಕೆಲವೊಂದನ್ನು ಕನ್ನಡದಲ್ಲಿ ಹೇಳ್ತಾರೆ, ಕೆಲವೊಂದನ್ನು ಇಂಗ್ಲೀಷಲ್ಲಿ ಹೇಳ್ತಾರೆ. ಇನ್ನೂ ಕಲಿತಾ ಇದ್ದಾರೆ. ಬಟ್ ಆಲ್ಮೋಸ್ಟ್ ಫ್ಲ್ಯಾಶ್ ಕಾರ್ಡ್ಸ್ ಆ್ಯಕ್ಟಿವಿಟಿನ ಅದಿತಿ ಕಂಪ್ಲೀಟ್ ಮಾಡಿದ್ದಾರೆ. ಈ ರೀತಿ ಫ್ಲ್ಯಾಶ್ ಕಾರ್ಡ್ಸ್ ರಿಲೇಟೆಡ್ ಇನ್ಫಾರ್ಮೇಷನ್ನ ನಾನು ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂತಂದರೆ ಎಸ್ ಅಂತಂದರೆ ನಿಮಗೆ ಇರುವಂತಹ ಡೌಟ್ಸ್ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ ರಿಗಾರ್ಡಿಂಗ್ ನಿಮಗೆ ಇರುವಂತಹ ಒಂದು ಪ್ರಶ್ನೆನ ನನಗೆ ಮೆಸೇಜ್ ಮಾಡಿ ಅಂತ. ಆ ಪೋಲಲ್ಲಿ ಸಾಕಷ್ಟು ಅಂತಂದರೆ ಫಿಫ್ಟಿ ಪ್ಲಸ್ಸಸ್ಸು ನನಗೆ ಕಮೆಂಟ್ಸ್ ಆಗಿ ರಿಸೀವ್ ಆಗಿದೆ ರಿಗಾರ್ಡಿಂಗ್ ಫ್ಲ್ಯಾಶ್ ಕಾರ್ಡ್ಸ್ ಕ್ವೆಶನ್ಸ್ಗಳು. ಅದರ ರಿಲೇಟೆಡ್ ಕ್ವೆಶನ್ಸ್ಗೆ ನಾನು ಆನ್ಸರ್ನ ವಿಡಿಯೋ ಮುಖಾಂತರ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಅದಿತಿಗೆ ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಆದಮೇಲೆ ಅವ್ರಿಗೆ ಆ್ಯಕ್ಟಿವಿಟಿ ಕಂಟಿನ್ಯೂಸ್ ಆಗಿ ಮಾಡಲೇಬೇಕು. ಕೆಲವೊಂದು ಸಲ ಆ್ಯಕ್ಟಿವಿಟಿನ ಮಾಡಲ್ಲ ಅಂತ ಅಂದ್ಬಿಟ್ಟು ತಮ್ಮ ಜೊತೆ ಆಟ ಆಡೋಕ್ಕೆ ಹೋಗ್ಬಿಡ್ತಾರೆ. ಬಟ್ if she ಮೂಡಿ ಅಥವಾ ಆ್ಯಕ್ಟಿವಿಟಿ ಮಾಡಬೇಕು ಅಂತಂದರೆ ಅವ್ರಿಗೆ ಆ್ಯಕ್ಟಿವಿಟಿ ಕಂಟಿನ್ಯೂಸ್ ಆಗಿ ಬೇಕಾಗತ್ತೆ. ಪ್ರತಿದಿನ ಈ ರೀತಿ ನಾವು ಮಕ್ಕಳ ಜೊತೆ ಕೆಲವು ಸಮಯನ ಕಳೆಯೋದ್ರಿಂದ ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆ ಆಗತ್ತೆ. ಅವರ ಒಂದು ಮೈಲ್ ಸ್ಟೋನಲ್ಲಿ ತುಂಬ ಚೆನ್ನಾಗಿ ರೀಚ್ ಮಾಡಿಸ್ಬೋದು. ಫೈನ್ ಮೋಟರ್ ಇರ್ಬೋದು, ಗ್ರಾಸ್ ಮೋಟರ್ ಇರ್ಬೋದು, ಶೇರಿಂಗ್ ಕಾನ್ಸೆಪ್ಟ್ ಇರ್ಬೋದು, ಸೋಷಲ್ ಸ್ಕಿಲ್ ಇರ್ಬೋದು. ಸೊ ಸಾಕಷ್ಟು ಮೈಲ್ ಸ್ಟೋನಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ಅಂತಂದರೆ ನಾವು ಕ್ವಾಲಿಟಿ ಟೈಮ್ನ ಕೊಡಬೇಕಾಗತ್ತೆ. ಸೊ ಕ್ವಾಲಿಟಿ ಟೈಮ್ನ ಕೊಟ್ಟಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ಒಂದು ತುಂಬ ಒಂದು ಮೈಲ್ ಸ್ಟೋನ್ಸ್ಗಳಲ್ಲಿ ಬ್ರೈನ್ ಡೆವಲಪ್ಮೆಂಟಲ್ಲಿ ಅವ್ರಿಗೆ ಹಿನ್ನಡೆ ಕಾಣೋದು, ಮಕ್ಕಳು ಹಿನ್ನಡೆ ಅಂತಂದರೆ ಅವರ ಮೈಲ್ ಸ್ಟೋನಲ್ಲಿ ಒಂದು ಸ್ವಲ್ಪ ಸ್ಲೋ ಆಗೋದು, ಲೇಟ್ ಆಗೋದು ಕಂಪ್ಲೀಟ್ಲಿ ನಿಜ. ನೀವು ನಿಮ್ಮ ಮಕ್ಕಳ ಜೊತೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಿಲ್ಲ ಅಂತಂದರೆ ಅಥವಾ ಆಲ್ರೆಡಿ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಕಂಟಿನ್ಯೂ ಮಾಡಿ. ಫಾಲೋ ಮಾಡ್ತಿಲ್ಲ, ನೀವು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಿಲ್ಲ ಅಂತಂದರೆ ಪ್ಲೀಸ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ಮಧ್ಯಾಹ್ನ ಬರುವಾಗ ಅದಿತಿಗೆ ಕೆಲವು ಟಾಯ್ಸ್ಗಳನ್ನ ತಂದಿದ್ವಿ. ಅಂತಂದರೆ ಅದಿತಿಗೆ ನಾನು ಟಾಯ್ಸ್ನ ಪರ್ಚೇಸ್ ಮಾಡೋದು ಅಂದರೆ ಅವರ ಏಜ್ಗೆ ಯಾವ್ದು ಬೇಕು ಅನ್ನೋದನ್ನು ಈಗ ಸೆಲೆಕ್ಟ್ ಮಾಡ್ತೀನಿ ನಾನು ಪ್ರತಿ ಮಂತಲ್ಲೂ. ಈಗ ಅದಿತಿಗೆ ಬ್ಯಾಟು ಬಾಲ್ ಬೇಕಾಗತ್ತೆ. ಅದಾದಮೇಲೆ ಪ್ರಿಟೆಂಡ್ ಪ್ಲೇ ಸೆಟ್ ಅಂತಂದರೆ ಅಡುಗೆ ಮನೆ ಸಾಮಾನುಗಳು ಮಕ್ಕಳಿಗೆ ಬೇಕಾಗತ್ತೆ. ಕೆಲವು ಸ್ಟೀರಿಯೋಟೈಪಿಕ್ ಇದಿದೆ ಅಂತಂದರೆ ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳು ಮಾತ್ರ ಅಡುಗೆ ಮನೆ ಸಾಮಾನುಗಳಲ್ಲಿ ಆಟ ಆಡಬೇಕು, ಗಂಡು ಮಕ್ಕಳು ಆಟ ಆಡಬಾರ್ದು ಅಂತ ಆ ರೀತಿಯೆಲ್ಲ ಏನೂ ಇಲ್ಲ. ಅದಾದಮೇಲೆ ಕೆಲವು ಕ್ಯಾಂಡಲ್ಗಳು ಮತ್ತು ಬಿಂದೀಸ್ಗಳನ್ನ ತಂದಿದ್ದೀನಿ. ಯಾಕಪ್ಪ ಈ ಕ್ಯಾಂಡಲ್ಸು ಮತ್ತು ಬಿಂದೀಸ್ ಅಂತಂದರೆ ನನಗೆ ಸ್ಪೆಷಲ್ ಕಿಡ್ಸ್ ಪೇರೆಂಟ್ಸ್ ಸಹ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ಸ್ ಮಾಡ್ತಾರೆ, ಮೇಡಮ್ ನನ್ನ ಮಗುಗೆ ಐ ಕಾಂಟ್ಯಾಕ್ಟ್ ಇಲ್ಲ, ಸರಿಯಾಗಿ ಮಾತಾಡಲ್ಲ, ಸ್ಪೀಚ್ ತುಂಬ ಡಿಲೇ ಇದೆ ಅಂತ. ಸೊ ಸ್ಪೀಚ್ನ ಡೆವಲಪ್ ಮಾಡೋದಕ್ಕೆ, I ಕಾಂಟ್ಯಾಕ್ಟ್ನ ಡೆವಲಪ್ ಮಾಡೋದಕ್ಕೆ, ಮಕ್ಕಳಲ್ಲಿ ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೆ ಕೆಲವು ಮೆಟೀರಿಯಲ್ಸ್ಗಳನ್ನ ತಂದಿದ್ದೀನಿ. ಸೊ ಇದು ಸ್ಪೆಷಲ್ ಮಕ್ಳುಗಳಿಗೂ ಅಂತಂದರೆ ವಿಶೇಷ ಚೇತನ ಅಂತ ಏನು ಹೇಳ್ತೀವಿ ಅಂತಹ ಮಕ್ಳುಗಳಿಗೂ ಹೆಲ್ಪ್ ಆಗುತ್ತೆ. ಸ್ವಲ್ಪ ದಿನದಲ್ಲಿ ಆ ಆ್ಯಕ್ಟಿವಿಟಿ ಮಾಡಿ ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ನೋಡಬಹುದು. ಅದಿತಿ ಇವತ್ತು ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಮಾಡಿದ್ರಲ್ಲ ಅಂತಂದರೆ ಬಾಡಿ ಪಾರ್ಟ್ಸ್ದು, ಆ ಒಂದು ವಿಡಿಯೋನ ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಅದಿತಿ ಯಾವ್ಯಾವ ಬಾಡಿ ಪಾರ್ಟ್ಸ್ನ ಹೇಳ್ತಾರೆ. ಆ್ಯಂಡ್ ಇದನ್ನು ಅಂತಂದರೆ ನನಗೆ ತುಂಬ ಜನ ಹೇಳಿದ್ದಾರೆ, ನಾವು ಅದಿತಿನ ವೀಡಿಯೋಸ್, ಅದಿತಿಯ ವೀಡಿಯೋಸ್ನ ನಾನು ನಮ್ಮ ಮಕ್ಕಳಿಗೆ ತೋರಿಸಿದಾಗ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ. So I am so happy. ಅದಕ್ಕೋಸ್ಕರ ನಿಮಗೆ ಒಂದು ಐಡಿಯಾಸ್ ಬರೋದಕ್ಕೆ, ಯಾವ ರೀತಿ ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೆ, ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೆ ನಿಮಗೆ ಒಂದು ಐಡಿಯಾ ಸಿಗಲಿ ಅಂತ ನಾನು ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಫ್ಲ್ಯಾಶ್ ಕಾರ್ಡ್ ಕಂಪ್ಲೀಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ಸಹ ಚೆಕ್ ಮಾಡ್ಬೋದು. ಸೊ ಇವತ್ತಿನ ವ್ಲಾಗ್ ಇದೇ ಆಗಿತ್ತು. ಮಕ್ಕಳಿಗೆ ಹಣ್ಣುಗಳನ್ನ ಕೊಡಿ, ಪ್ರತಿ ವಾರ ಒಂದು ಒಂದು ಹಣ್ಣು, ಡಿಫ್ರೆಂಟ್ ಡಿಫ್ರೆಂಟ್ ಹಣ್ಣುಗಳನ್ನ ಪ್ಲ್ಯಾನ್ ಮಾಡಿ. ಮಕ್ಕಳಿಗೆ ಕೋಲ್ಡ್ ಇದೆ ಅಂತ ಅಂದಾಗ್ಲೂ ಸಹ ನೀವು ಹಣ್ಣುಗಳನ್ನ ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ನಾಳೆ ನಾನು ಸಿಗ್ತೀನಿ. Until then, take care all of you, love you, bye.